ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 105ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ, ಹಿಂದಿನ ಸರ್ಗದಲ್ಲಿ ರಾಮನು ಸ್ವಲ್ಪ ಹೊತ್ತು ನಿಶ್ಚೇಷ್ಟಿತನಾಗಿರುವುದನ್ನು ಕಂಡು ರಾವಣನು ಇದೇ ಸಮಯವೆಂದು ಭಾವಿಸಿ ತನ್ನಲ್ಲಿದ್ದ ಅತ್ಯಂತ ಪ್ರಖರವಾದ ಶೂಲಾಯುಧವನ್ನು ಕೈಗೆತ್ತಿಕೊಳ್ಳುತ್ತಾನೆ. ಆ ಶೂಲಾಯುಧವನ್ನು ರಾವಣನು ಪ್ರಯೋಗಿಸುತ್ತಿರುವುದನ್ನು ನೋಡಿ ರಾಮನು ತನ್ನ ಬಾಣಗಳಿಂದ ತಡೆಗಟ್ಟಲು ಪ್ರಯತ್ನಿಸಿದಾಗ ರಾಮನ ಬಾಣಗಳು ಆ ಶೂಲಕ್ಕೆ ತಗುಲಿ ಪುಡಿ ಪುಡಿಯಾಗಿ ಕೆಳಕ್ಕೆ ಬೀಳುತ್ತವೆ. ಕೂಡಲೇ ರಾಮನು ಆ ಇಂದ್ರನ ರಥದಲ್ಲಿ ಇಂದ್ರನೇ ಕಳುಹಿಸಿದ್ದಂತಹ ಇಂದ್ರನ ಶಕ್ತ್ಯಾಯುಧವನ್ನು ಕೈಗೆತ್ತಿಕೊಂಡು ಅದನ್ನು ತಿರುಗಿಸಿ ಶೂಲದ ಮೇಲೆ ಪ್ರಯೋಗಿಸಿ ಆ ಶೂಲಾಯುಧವನ್ನು ಮುರಿದು ಹಾಕುತ್ತಾನೆ. ಅದನ್ನು ನೋಡಿ ರಾವಣನು ಕೂಡ ಅಧಿಕವಾದ ಕೋಪವನ್ನು ತಾಳುತ್ತಾನೆ. ಕಾಕುಸ್ಥ ರಾಮನು ಈ ರೀತಿಯಲ್ಲಿ ಸಮರದಲ್ಲಿ ಕೋಪದಿಂದ ಮರ್ದಿಸುತ್ತಿರಲು ಸಮರ ಶ್ಲಾಘಿಯಾದ ರಾವಣನಿಗೆ ಮಹಾ ಕೋಪವುಂಟಾಯಿತು. ಹೊಳೆಯುವ ಕಣ್ಣುಗಳಿಂದ ಧನುಸ್ಸನ್ನು ಬಗ್ಗಿಸಿ ಆ ಸಮರ್ಥನು ಬಹಳ ರೋಷದಿಂದ ಮಹಾಯುದ್ಧದಲ್ಲಿ ರಾಮನನ್ನು ಪ್ರತಿಯಾಗಿ ಹೊಡೆದನು. ಅಂತರಿಕ್ಷದಿಂದ ಮೇಘವು ಮಳೆಗರೆದು ಕೆರೆಯನ್ನು ತುಂಬುವಂತೆ ರಾವಣನು ಸಾವಿರ ಗಟ್ಟಲೆ ಬಾಣಧಾರೆಗಳಿಂದ ರಾಮನನ್ನು ತುಂಬಿಸಿದನು. ರಾವಣನ ಧನುಸ್ಸಿನಿಂದ ಬಿಡಲ್ಪಟ್ಟ ಬಾಣರಾಶಿಯಿಂದ ತುಂಬಲ್ಪಟ್ಟರೂ ಕಂಪಿಸದ ಮಹಾಗಿರಿಯಂತೆ ಕಾಕುಸ್ಥ ರಾಮನು ಅಲುಗಾಡಲಿಲ್ಲ. ರಣಾಂಗಣದಲ್ಲಿ ನಿಂತು ಬಾಣರಾಶಿಗಳನ್ನು ತನ್ನ ಬಾಣಗಳಿಂದ ತಡೆಯುತ್ತಾ ಆ ಸಮರ್ಥನು ಮೇಲೆ ಬೀಳುವ ಸೂರ್ಯನ ಕಿರಣಗಳೋಪಾದಿಯಲ್ಲಿ ಅವನ್ನು ಸ್ವೀಕರಿಸಿದನು. ಕೈಚಳಕವುಳ್ಳ ರಾಕ್ಷಸನು ಕುಪಿತನಾಗಿ ಮಹಾತ್ಮನಾದ ರಾಮನ ಎದೆಗೆ 1000 ಬಾಣಗಳನ್ನು ಹೊಡೆದನು. ರಕ್ತದಿಂದ ತೊಯ್ದು ಹೋದ ಆ ಲಕ್ಷ್ಮಣಾಗ್ರಜನು ಅರಣ್ಯದಲ್ಲಿ ಅರಳಿದ ದೊಡ್ಡ ಮುತ್ತುಗದ ಮರದಂತೆ ಆ ರಣರಂಗದಲ್ಲಿ ಕಾಣಿಸಿದನು. ಪ್ರಳಯ ಕಾಲದ ಸೂರ್ಯನಂತೆ ಮಹಾ ತೇಜೋವಂತನಾದ ಆ ಕಾಕುಸ್ಥನು ಬಾಣಗಳ ಹೊಡೆತದಿಂದ ಕೋಪಗೊಂಡಿದ್ದರು ಅವಕ್ಕೆ ಪ್ರತಿಯಾಗಿ ಬಾಣಗಳನ್ನು ಪ್ರಯೋಗಿಸಲು ತೆಗೆದುಕೊಂಡನು. ರಾಮ ರಾವಣರೀರ್ವರು ಒಬ್ಬರ ಮೇಲೊಬ್ಬರು ಕೋಪಗೊಂಡಿರಲು ಬಾಣಗಳಿಂದ ಕತ್ತಲು ಕವಿದ ಆ ರಣಾಂಗಣದಲ್ಲಿ ಅವರು ಇತರರಿಗೆ ಕಾಣಿಸದಾದರು. ಆಗ ದಶರಥ ಕುಮಾರನಾದ ವೀರ ರಾಮನು ಕೋಪಾವೇಶಿತನಾಗಿ ನಕ್ಕು ರಾವಣನಿಗೆ ಬಿರುಸಾಗಿ ಹೀಗೆ ನುಡಿದನು. ಎಲಾ ರಾಕ್ಷಸಾಧಮ, ಜನಸ್ಥಾನದಲ್ಲಿ ಪರಾಧೀನಳಾದ ನನ್ನ ಭಾರ್ಯೆಯನ್ನು ನೀನು ಅಜ್ಞಾನದಿಂದ ಅಪಹರಿಸಿ ತಂದೆಯಾದ ಕಾರಣ ನೀನು ಪರಾಕ್ರಮಶಾಲಿಯೇ ಅಲ್ಲ. ನನ್ನನ್ನು ಅಗಲಿ ಮಹಾರಣದಲ್ಲಿ ಇದ್ದುಕೊಂಡಿದ್ದ ದೀನಳಾದ ಸೀತೆಯನ್ನು ಬಲಾತ್ಕರಿಸಿ ತಂದು ಶೂರನೆಂದು ತಿಳಿದುಕೊಂಡಿರುವೆ. ಎಲಾ ಪರಸ್ತ್ರೀ ಚೋರ, ಶೂರರಾದ ರಕ್ಷಕರಿಲ್ಲದಿರುವ ಸ್ತ್ರೀಯರಲ್ಲಿ ನೀಚ ಮನುಷ್ಯನು ಮಾಡುವ ಕೆಲಸವನ್ನು ಮಾಡಿ ನೀನು ಶೂರನೆಂದು ತಿಳಿದುಕೊಂಡಿರುವೆ. ಮರ್ಯಾದೆಯಿಲ್ಲದವನೇ, ನಾಚಿಕೆಯಿಲ್ಲದವನೇ, ಸನ್ಮಾರ್ಗದಲ್ಲಿ ಇಲ್ಲದವನೇ, ಗರ್ವದಿಂದ ಮೃತ್ಯುವನ್ನು ತಂದುಕೊಂಡು ನೀನು ಶೂರನೆಂದು ತಿಳಿದುಕೊಂಡಿರುವೆ. ಕುಬೇರನ ತಮ್ಮ, ದೊಡ್ಡ ಸೇನೆಯಿಂದ ಕೂಡಿದವನು, ಶೂರ, ನೀನು ಶ್ಲಾಘನೀಯವಾದ ಯಶಸ್ಕರವಾದ ಕಾರ್ಯವನ್ನೇ ಮಾಡಿದೆ. ಗರ್ವದಿಂದ ಕೂಡಿ ನಿಂದನೀಯವಾದ ಅನಿಷ್ಟ ಕಾರ್ಯವನ್ನು ಮಾಡಿದುದಕ್ಕೆ ಈಗ ಅವದರ ಮಹತ್ ಫಲವನ್ನು ಈಗಲೇ ಪಡೆಯುವೆ. ದುರ್ಬುದ್ಧಿಯವನೇ, ಶೂರನೆಂದು ನೀನು ತಿಳಿದುಕೊಂಡಿರುವೆ. ಸೀತೆಯನ್ನು ಕಳ್ಳನಂತೆ ಸೆಳೆದು ತಂದ ನಿನಗೆ ನಾಚಿಕೆಯೇ ಇಲ್ಲ. ನನ್ನೆದುರಿಗೆ ನೀನು ಸೀತೆಯನ್ನು ನಿನ್ನ ಬಲವನ್ನು ಉಪಯೋಗಿಸಿ ಅಪಹರಿಸಲೆತ್ತಿಸಿದ್ದರೆ ಆಗಲೇ ನನ್ನ ಬಾಣಗಳಿಂದ ಹತನಾಗಿ ನಿನ್ನ ತಮ್ಮ ಕರನನ್ನು ನೋಡುತ್ತಿದ್ದೆ. ದುಷ್ಟಾತ್ಮ, ದೈವವಶಾತ್ ನನ್ನ ದೃಷ್ಟಿಗೆ ಇಂದು ಬಿದ್ದೆ. ಈಗ ನಿನ್ನನ್ನು ತೀಕ್ಷ್ಣವಾದ ಬಾಣಗಳಿಂದ ಯಮನ ಮನೆಗೆ ಕಳುಹಿಸುವೆನು. ಈಗ ನನ್ನ ಬಾಣಗಳಿಂದ ತುಂಡರಿಸಲ್ಪಟ್ಟ ಹೊಳೆಯುವ ಕುಂಡಲಗಳಿಂದ ಕೂಡಿದ ನಿನ್ನ ತಲೆ ರಣರಂಗದ ಧೂಳಿಯಲ್ಲಿ ಉರುಳಾಡುತ್ತಿರುವಾಗ ಅದನ್ನು ಹದ್ದುಗಳು ಸೆಳೆದೊಯ್ಯಲಿ. ರಾವಣ, ನೆಲಕ್ಕೆ ಬೀಳಿಸಲ್ಪಟ್ಟ ನಿನ್ನ ಎದೆಯ ಮೇಲಕ್ಕೆ ಹದ್ದುಗಳು ಎರಗಿ ಬಾಣಗಳು ಮಾಡಿದ ರಂಧ್ರಗಳಿಂದ ಉಕ್ಕಿ ಬರುವ ರಕ್ತವನ್ನು ತೃಪ್ತಿಯಾಗುವಂತೆ ಕುಡಿಯಲಿ. ಈಗ ನನ್ನ ಬಾಣಗಳಿಂದ ಭೇದಿಸಲ್ಪಟ್ಟು ಅಸುನೀಗಿ ಬಿದ್ದ ನಿನ್ನ ಕರುಳುಗಳನ್ನು ಗರುಡ ಪಕ್ಷಿಗಳು ಹಾವುಗಳನ್ನು ಎಳೆದೊಯ್ಯುವಂತೆ ಪಕ್ಷಿಗಳು ಸೆಳೆಯಲಿ. ಈ ಪ್ರಕಾರ ಹೇಳುತ್ತಾ ಶತ್ರು ಸಂಹಾರಕನಾದ ವೀರ ರಾಮನು ಸಮೀಪದಲ್ಲಿಯೇ ಇದ್ದ ರಾಕ್ಷಸ ರಾಜನ ಮೇಲೆ ಬಾಣಗಳ ಮಳೆಗರೆದನು. ಶತ್ರುವಿನ ಮರಣವನ್ನು ಅಪೇಕ್ಷಿಸುತ್ತಿದ್ದ ರಾಮನಿಗೆ ಯುದ್ಧದಲ್ಲಿ ಬಲ ಪರಾಕ್ರಮಗಳು, ಹರ್ಷವು, ಅಸ್ತ್ರ ಬಲವು ಇಮ್ಮಡಿಯಾದವು. ಸರ್ವಜ್ಞಾನಿಯಾದ ರಾಮನಿಗೆ ಅಸ್ತ್ರಗಳೆಲ್ಲವೂ ಕಾಣಿಸಿಕೊಂಡವು. ಮಹಾ ತೇಜೋವಂತನಾದ ಆತನ ಕೈಲಾಘವವು ಸಂತೋಷದಿಂದ ಮತ್ತಷ್ಟು ಹೆಚ್ಚಿತು. ತನ್ನೊಳಗೆ ಉಂಟಾದ ಈ ಶುಭ ಚಿಹ್ನೆಗಳನ್ನು ತಿಳಿದವನಾಗಿ ರಾಕ್ಷಸ ವಿನಾಶಕರನಾದ ರಾಮನು ರಾವಣನನ್ನು ಮತ್ತಷ್ಟು ಹೊಡೆದು ಹಿಂಸಿಸಿದನು. ಕಪಿಗಳ ಕಲ್ಲು ಹೊಡೆತಗಳು, ರಾಮನ ಬಾಣಧಾರೆಗಳು ಬೀಳುತ್ತಿರಲು ರಾವಣನಿಗೆ ಚಿತ್ತ ಭ್ರಮಣೆ ಉಂಟಾಯಿತು. ಎದೆಯಲ್ಲಿ ಪೌರುಷವು ಅಳಿದು ಹೋಗಿ ಆಯುಧವನ್ನು ತೆಗೆದುಕೊಳ್ಳಲು ಆಗದೆ ಹೋಯಿತು. ಧನುಸ್ಸನ್ನು ಎಳೆಯಲಾಗಲಿಲ್ಲ. ರಾಮನ ಪರಾಕ್ರಮಕ್ಕೆ ಪ್ರತ್ಯುತ್ತರವನ್ನು ತೋರಲಾಗದೆ ಹೋದ. ಮೃತ್ಯು ಕಾಲವು ಬಂದೊದಗಿರುವಾಗ ಆತನು ಬಾಣಗಳನ್ನು ಪ್ರಯೋಗಿಸಿದರು, ನಾನಾ ಆಯುಧಗಳನ್ನು ಪ್ರಯೋಗಿಸಿದರು, ಅವು ಯುದ್ಧಕ್ಕೆ ಪ್ರಯೋಜನವಿಲ್ಲವಾದವು. ಅಂದರೆ ಅವೆಲ್ಲವೂ ವ್ಯರ್ಥವಾಗಿ ಗುರಿ ತಪ್ಪಿ ಹೋದವು. ರಥವನ್ನು ನಡೆಸುತ್ತಿದ್ದ ಆತನ ಸಾರಥಿಯು ಆತನ ಆ ಅವಸ್ಥೆಯನ್ನು ಕಂಡು ಧೈರ್ಯಗುಂದದೆ ಮೆಲ್ಲ ಮೆಲ್ಲನೆ ರಥವನ್ನು ಯುದ್ಧರಂಗದಿಂದ ಆಚೆಗೆ ನಡೆಸಿಕೊಂಡು ಹೋದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 105ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.